ಹೊಸ ಪ್ರಯತ್ನ, ಹಾಡನ್ನ ಪೂರ್ತಿ ನೋಡಿ.
ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ಹೇಳೆ ತಂಗಾಳಿ. ಮನಸಾರೆ ಮೆಚ್ಚಿಕೊಡುವೆ, ಹೃದಯಾನ ಬಿಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ನಾ ಪ್ರೇಮಿಯಾಗಿರುವೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ. ಬಾನಲ್ಲಿ ಹುಣ್ಣಿಮೆ ಆದರೆ ನೀ ಸೈವೆಯ ಬೇಡ ಸೈವೆವು ನಾ, ಮೀನದ ಬೆಳಕೆ ಆದರೂ ನೀ ಕರಗಬೇಡ ಕರಗುವೆನಾ. ಹೂತೋಟವಾದರೆ ನೀನು ಹೂಗಳ ಬದಲು ಉದುರುವೆನಾ. ಏಳೆ ತಂಗಾಳಿ, ನೀ ಹೇಳೆ ತಂಗಾಳಿ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ. ಈ ಪ್ರತಿರೂಪ ಬಿಡಿಸಲು ನಾ ನೆತರನ್ನೇ ಬಣ್ಣ ನೀಡುವೆ, ಈ ಪ್ರತಿಬಿಂಬವ ಕೆತ್ತಲು ನಾ ಎದೆ ರೋಮವ ಉಳಿಯಿಡುವೆ. ಕವಿತೆಯ ಹಾಗೆ ಬರೆದಿಡಲು ಉಸಿರನೆ ಬಸಿದು ಪದವಿಡುವೆ. ಏಳೆ ತಂಗಾಳಿ, ನೀ ಏಳೆ ತಂಗಾಳಿ. ಕವಿತೆಯ ಹಾಗೆ ಬರೆದಿಡಲು ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಏಳೆ ತಂಗಾಳಿ. ಮನಸಾರೆ ಮೆಚ್ಚಿಕೊಡುವೆ, ಹೃದಯಾನ ಬಿಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ನಾ ಪ್ರೇಮಿಯಾಗಿರುವೆ.